ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಕಳೆದ ಹಲವಾರು ದಿನಗಳಿಂದ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ವೀಕ್ಷಕರು ನನಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಆ ಪ್ರಶ್ನೆ ಏನು ಅಂತಂದರೆ, ಸರ್, ನಾವು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿರ್ತೀವಿ, ರಾಯರಿಗೆ ನಮಸ್ಕಾರ ಮಾಡ್ತೀವಿ, ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮುಂದೆ ನಿಂತ್ಕೊಂಡು ಮಂಗಳಾರತಿ ಆಗುವಂಥ ಸಮಯದಲ್ಲಿ ನಾವು ಒಂದು ಪ್ರಶ್ನೆ ಕೇಳಿಕೊಂಡು ಈ ಪ್ರಶ್ನೆ ಆಗತ್ತೆ ಅನ್ನೋದಾದರೆ, ಅಂದರೆ ಈ ಕೆಲಸ ಆಗತ್ತೆ ಅನ್ನೋದಾದರೆ ನನಗೆ ಹೂವಿನ ಪ್ರಸಾದ ಕೊಡಿ ಅಂತ ರಾಯರನ್ನ ಕೇಳ್ಕೊಳ್ತೀವಿ. ಎಷ್ಟು ಕೇಳಿದ್ರು ರಾಘವೇಂದ್ರ ಸ್ವಾಮಿಗಳು ಹೂವಿನ ಪ್ರಸಾದ ಕೊಡೋದೇ ಇಲ್ಲ ಸರ್, ನಮಗೆ ಬಹಳ ಬೇಜಾರಾಗತ್ತೆ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಏನು ಕೇಳ್ತಿದ್ದಾರೆ ಅಂತಂದರೆ, ಸರ್, ನಾವು ರಾಯರ ಮಠಕ್ಕೆ ಹೋಗ್ತೀವಿ, ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿನಲ್ಲಿ ನಮಗೇನೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ಆ ಕೆಲಸ ಆಗುತ್ತಾ ಇಲ್ವಾ ಅಂತ ಕೇಳಿಕೊಂಡು ಆಗೋದಾದರೆ ಬಲಗಡೆಯಿಂದ ಪ್ರಸಾದ ಕೊಡಿ, ಆಗದೇ ಇದ್ದರೆ ಎಡಗಡೆಯಿಂದ ಪ್ರಸಾದ ಕೊಡಿ ಅಂತ ಕೇಳ್ಕೊಳ್ತೀವಿ. ಆದರೆ ರಾಘವೇಂದ್ರ ಸ್ವಾಮಿಗಳು ನನಗೆ ಯಾವಾಗಲೂ ಎಡಗಡೆಯಿಂದನೇ ಪ್ರಸಾದ ಕೊಡ್ತಾರೆ ಸರ್, ನನಗೆ ಬಹಳ ಬೇಜಾರಾಗುತ್ತೆ ಅಂತ ಕೆಲವ್ರು ಕೇಳಿದ್ರೆ, ಇನ್ನು ಕೆಲವರು ಏನು ಕೇಳ್ತಾ ಇದ್ದಾರೆ ಅಂತಂದರೆ, ಸರ್, ನಾವು ಪ್ರತಿನಿತ್ಯ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಫೋಟೋಗೆ, ರಾಯರ ವಿಗ್ರಹಕ್ಕೆ ಭಕ್ತಿಯಿಂದ ಪೂಜೆ ಮಾಡಿ ನಮಸ್ಕಾರ ಮಾಡಿ ರಾಯರನ್ನ ಏನೋ ಒಂದು ಕೇಳ್ಕೊಳ್ತೀವಿ, ಈ ಕೆಲಸ ಆಗುತ್ತೆ ಅನ್ನೋದಾದರೆ ನನಗೆ ಹೂವಿನ ಪ್ರಸಾದ ಕೊಡಿ ಅಂತ. ಆದರೆ ರಾಘವೇಂದ್ರ ಸ್ವಾಮಿಗಳು ಎಡಗಡೆಯಿಂದನೂ ಕೊಡಲ್ಲ, ಬಲಗಡೆಯಿಂದನೂ ಕೊಡಲ್ಲ. ರಾಘವೇಂದ್ರ ಸ್ವಾಮಿಗಳು ನಮ್ಮ ಪೂಜೆನ ಸ್ವೀಕರಿಸಿದಾರ ಇಲ್ವಾ ಅಂತಾನೆ ಗೊತ್ತಾಗಲ್ಲ.
ಬಹಳ ಬೇಜಾರಾಗಿದೆ ಸರ್, ನಾವು ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡೋದ್ರಲ್ಲಿ ಏನಾದರೂ ದೋಷ ಇದೆಯಾ? ಅಥವಾ ಈ ಹೂವಿನ ಪ್ರಸಾದ ರಾಯರು ನಿಜವಾಗ್ಲೂ ಕೊಡ್ತಾರಾ? ರಾಯರು ಕೊಟ್ರೆ ಬಲಗಡೆಯಿಂದ ಕೊಟ್ರೆ ಏನರ್ಥ, ಎಡಗಡೆಯಿಂದ ಕೊಟ್ರೆ ಏನರ್ಥ, ಅಥವಾ ಹೂವನ್ನೇ ಕೊಡ್ಲಿಲ್ಲ ಅಂತಂದ್ರೆ ಏನರ್ಥ, ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳು ಹೂವಿನ ಪ್ರಸಾದವನ್ನ ಕೊಡುವ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನ ನಿಮ್ಗೆಲ್ಲ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ನೋಡಿ, ನೀವು ಮೊದಲನೇದಾಗಿ ಒಬ್ಬರು ಕೇಳಿದಂತಹ ಪ್ರಶ್ನೆಗೆ ನಾನು ಇವಾಗ ಉತ್ತರ ಕೊಡ್ತಾ ಇದ್ದೀನಿ. ನೀವು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿರ್ತೀರಾ, ರಾಯರನ್ನ ಒಂದು ಪ್ರಶ್ನೆ ಕೇಳ್ತೀರಾ. ಉದಾಹರಣೆಗೆ ಆ ಪ್ರಶ್ನೆ ಹೀಗಿರಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ರಾಯರ ಮುಂದೆ ನಿಂತ್ಕೊಂಡು, ನನ್ನ ಮಗಳಿಗೆ ಒಂದು ಸಂಬಂಧ ಬಂದಿದೆ, ಆ ಸಂಬಂಧ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ದಯವಿಟ್ಟು ನನಗೆ ಹೂವಿನ ಪ್ರಸಾದ ಕೊಡೋದ್ರ ಮೂಲಕ ರಾಘವೇಂದ್ರ ಸ್ವಾಮಿಗಳು ನನಗೆ ತಿಳಿಸ್ಕೊಡಿ ನೀವು ಅಂತ ರಾಯರನ್ನ ಕೇಳ್ಕೊಳ್ತಾ ಇರ್ತೀರಾ. ಆದರೆ ನಿಮಗೆ ನೆನಪಿರಲಿ, ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ನೀವು ಒಬ್ಬರೇ ಇರೋದಿಲ್ಲ. ರಾಯರ ಮಠದಲ್ಲಿ ನೂರಾರು ಜನ ಬಂದಿರ್ತಾರೆ. ನೂರಾರು ಜನ ಬಂದವರು ನೂರಾರು ಪ್ರಶ್ನೆಗಳನ್ನ ರಾಘವೇಂದ್ರ ಸ್ವಾಮಿಗಳಿಗೆ ಕೇಳ್ಕೊತಾ ಇರ್ತಾರೆ. ಅದರಲ್ಲಿ ಕೆಲವರು, ನಾನು ಈ ಸಲ ಪರೀಕ್ಷೆ ಕಟ್ತಾ ಇದ್ದೀನಿ, ಈ ಪರೀಕ್ಷೆ ಪಾಸ್ ಆಗುತ್ತೆ ಅನ್ನೋದಾದ್ರೆ ನನಗೆ ಬಲಗಡೆಯಿಂದ ಪ್ರಸಾದ ಕೊಡಿ ಅಂತ ರಾಯರನ್ನು ಕೇಳ್ಕೊಳ್ತಾ ಇರ್ತಾರೆ. ನೀವು ಕೇಳಿದ್ದಕ್ಕೆಲ್ಲ ರಾಘವೇಂದ್ರ ಸ್ವಾಮಿಗಳು ಹೂವಿನ ಪ್ರಸಾದವನ್ನ ಕೊಡ್ತಾರೆ ಅನ್ನುವಂಥದ್ದು ಆ ತಲೆಯಿಂದ ತೆಗೆದುಹಾಕ್ಬಿಡಿ. ರಾಘವೇಂದ್ರ ಸ್ವಾಮಿಗಳನ್ನ ಶ್ರದ್ಧೆಯಿಂದ ನೀವು ಪೂಜೆ ಮಾಡಿ. ನಾನು ಯಾವಾಗಲೂ ಹೇಳೋ ಹಾಗೆ MANTRALAYAಕ್ಕೆ ವರ್ಷದಲ್ಲಿ 2 ಸಲ ಹೋಗುವಂತ ಅಭ್ಯಾಸ ಮಾಡ್ಕೊಳ್ಳಿ. ರಾಯರನ್ನ ಪ್ರತಿನಿತ್ಯ ನನ್ನ ಜೊತೆ ಇದ್ದು ನನ್ನ ಕೈ ಹಿಡಿದು ಮುನ್ನಡೆಸಿ ಅಂತ ಕೇಳ್ಕೊಳ್ಳಿ ಸಾಕು. ರಾಘವೇಂದ್ರ ಸ್ವಾಮಿಗಳು ನಿಮಗೆ ಹೂವಿನ ಪ್ರಸಾದ ಯಾಕೆ ಕೊಡಬೇಕು? ನಿಮ್ಮ ಜೊತೆನೇ ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ ಅನ್ನುವಂಥ ಒಂದು ಆ ಶಕ್ತಿ ನಿಮ್ಮ ಜೊತೆ ಇದ್ದಾಗ ಹೂವಿನ ಅವಶ್ಯಕತೆ ಏನಿದೆ? ಹಾಗೇನೆ ರಾಯರ ಪೂಜೆ ಮಾಡ್ತೀನಿ ಇವಾಗ ನೋಡಿ, ನನಗೆ ರಾಯರು ಬಲಗಡೆಯಿಂದ ಪ್ರಸಾದ ಕೊಡ್ತಾರೆ ಅಂತ ನಾನು ಕ್ಯಾಮ್ರಾ ಇಟ್ಬಿಟ್ಟು ರಾಯರ ಮುಂದೆ ಕೂತ್ಕೊಂಡ್ರೆ ರಾಯರ ಪ್ರಸಾದ ಕೊಡೋದಿಲ್ಲ. ಅದೆಲ್ಲ ಸುಳ್ಳು. ನಾನು ಆ ಥರ ನಂಬಲೇಬಾರ್ದು. ನಾನು ನನ್ನ ನಂಬಿಕೆ ಏನಿರಬೇಕು, ರಾಘವೇಂದ್ರ ಸ್ವಾಮಿಗಳನ್ನ ನಾನು ಅಚಲವಾಗಿ ನಂಬಿದ್ದೀನಿ. ರಾಯರು ಸದಾ ನನ್ನ ಜೊತೆಯಲ್ಲಿರ್ತಾರೆ. ರಾಯರಿಗೆ ನಾನು ಪ್ರಾರ್ಥಿಸ್ತೀನಿ. ರಾಯರು ಯಾವುದೋ ಒಂದು ವ್ಯಕ್ತಿಯ ಮೂಲಕ ನನ್ನ ಬದುಕಿನ ದಾರಿಯನ್ನ ಸರಿದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ ಅನ್ನುವಂತಹ ನಂಬಿಕೆ ಇದೆಯಲ್ಲ, ಆ ನಂಬಿಕೆ ನಿಮ್ಮ ಬದುಕನ್ನ ಬಂಗಾರ ಮಾಡುತ್ತೆ. ಆದ್ರಿಂದ ಯಾವುದೇ ಕೆಲಸವನ್ನ ಮಾಡಿದ್ರೆ ಧರ್ಮದಿಂದ ಮಾಡಿ, ನ್ಯಾಯದಿಂದ ಮಾಡಿ, ನಿಷ್ಠೆಯಿಂದ ಮಾಡಿ ಮತ್ತು ಶ್ರದ್ಧಾ ಭಕ್ತಿಗಳಿಂದ ಮಾಡಿ ರಾಘವೇಂದ್ರ ಸ್ವಾಮಿಗಳನ್ನ ಒಲಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.